AKASHVANI MADIKERI. Nagarahole Rajiv Gandhi ರಾಷ್ಟ್ರೀಯ ಉದ್ಯಾನವನ ಶಬ್ದಚಿತ್ರವನ್ನು ಬಿತ್ತರಿಸುತ್ತಿದ್ದೇವೆ. ರಚನೆ ಚೇತನ್ ಕುಮಾರ್ ನಾಯಕ್. ಕೇಳಿ ಶಬ್ದಚಿತ್ರ ನಾಗರಹೊಳೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ.
ಕೇಳಿದ್ರಲ್ಲ, ಇದು ಕೊಡಗಿನ ನಾಗರಹೊಳೆ ಅಭಯಾರಣ್ಯ. 1992ರಲ್ಲಿ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನವೆಂದು ನಾಮಕರಣ ಮಾಡಲ್ಪಟ್ಟ ಪ್ರಪಂಚದ ಅತ್ಯದ್ಭುತ ರಾಷ್ಟ್ರೀಯ ಉದ್ಯಾನವನಗಳಲ್ಲೇ ಮೇಲ್ಪಂಕ್ತಿಯಲ್ಲಿರುವಂತಹದ್ದು. ಇಲ್ಲಿಯ ಖಗಮೃಗ ಸಸ್ಯರಾಶಿ 57,155 ಹೆಕ್ಟೇರ್ ಚದರ ಕಿಲೋಮೀಟರ್ಗಳ ವಿಸ್ತೀರ್ಣದವರೆಗೆ ವ್ಯಾಪಿಸಿದೆ. ಈ ಅರಣ್ಯ ಎಂತಹವನನ್ನು ಮಂತ್ರಮುಗ್ಧನನ್ನಾಗಿಸಬಲ್ಲದು. ಈ ರಾಷ್ಟ್ರೀಯ ಉದ್ಯಾನವನ ಹಾಗೂ ಇಲ್ಲಿ ವಾಸವಾಗಿರುವ ಪ್ರಾಣಿ ಸಂಕುಲದ ಪರಿಚಯ ಮಾಡಿಕೊಡುವುದೇ ಈ ಶಬ್ದ ಚಿತ್ರದ ಮುಖ್ಯ ಉದ್ದೇಶ. ಆಕಾಶವಾಣಿ ಮಡಿಕೇರಿಯ ಧ್ವನಿಮುದ್ರಣ ತಂಡ ನಿಮ್ಮನ್ನ ಈ ಉದ್ಯಾನವನ ಹಾಗೂ ಅಲ್ಲಿಯ ವನ್ಯ ಪ್ರಾಣಿಗಳನ್ನು ಪರಿಚಯಿಸಲಿಕ್ಕೆ ಕರೆದೊಯ್ಯುತ್ತಿದೆ. ಬನ್ನಿ ಹೊರಡೋಣ. ಕೊಡಗು ಕರ್ನಾಟಕದ ಪುಟ್ಟ ಆದರೂ ದಿಟ್ಟ ಜಿಲ್ಲೆ. ಸೇನೆ ಹಾಗೂ ಕ್ರೀಡಾ ಕ್ಷೇತ್ರಗಳಿಗೆ ಹತ್ತು ಹಲವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಮಹತ್ವದ ವ್ಯಕ್ತಿಗಳನ್ನು ನೀಡಿದೆ. ಈ ಜಿಲ್ಲೆ ಕಾಫಿ, ಕಿತ್ತಳೆ, ಮಸಾಲೆ ಸಾಮಾನುಗಳಿಗೆ ತುಂಬಾ ಪ್ರಸಿದ್ಧಿ ಪಡೆದಿದೆ. ಕೊಡಗಿನ ಜೀವನದಿ ಎಂದೇ ಪ್ರಖ್ಯಾತಿ ಪಡೆದ ಕಾವೇರಿ ಭಾರತದ ಪುಣ್ಯ ನದಿಗಳಲ್ಲಿ ಒಂದು. ಇಂತಹ ಸುಂದರ ಪ್ರದೇಶದ ಅಂತರಂಗದಲ್ಲಿ ಹುದುಗಿಕೊಂಡಿರುವುದೇ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ.
ಕೊಡಗಿನ ಮುಖ್ಯ ಕೇಂದ್ರವಾದ ಮಡಿಕೇರಿ ಸೊಗಸಾದ ಗಿರಿಧಾಮ. ಇಲ್ಲಿಂದ ಸುಮಾರು 100 ಕಿಲೋಮೀಟರ್ ಅಂತರದಲ್ಲಿದೆ ನಾಗರಹೊಳೆ. ಜಗತ್ತಿನ ರಾಷ್ಟ್ರೀಯ ಉದ್ಯಾನವನಗಳಲ್ಲೇ ವಿಶಿಷ್ಟವೂ ಅತ್ಯದ್ಭುತವೂ ಆಗಿದೆ ಎನ್ನುತ್ತಾರೆ ರಾಜ್ಯದ ವನ್ಯಪ್ರಾಣಿ ವಿಭಾಗದ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ SK Chakravarti.
Nagarahole is one of the 5 national parks that we have in Karnataka, and with very rigid protection, and especially by our frontline staff, the forest guards, the foresters who are there in the field, and the anti-poaching camps that we have developed also. This has developed into one of the most marvelous national parks you can ever find. The other day, some Americans had come who were the inspection panel of the World Bank. While going, they said, this is the best that we have ever seen. You know, a national park, for that matter, is not only for the wildlife, it is for the entire biodiversity, which includes the plant life, the animal life, and the smaller animals, insects, and all that. It's a combination. The whole thing is an ecosystem, a biome. So this represents one of the finest areas. We have got 3 stages of carnivores. You see, first we have the wild dogs, and then we go to the leopards, and then we go to on the apex of the entire faunal regime, the tiger, the grand old tiger. This park can be probably one of the proudest and probably having the maximum concentration of tigers. We have, with our latest count, the total area is 643 square kilometers, and we do have about 60 tigers. So between 10 to 12 square kilometers territory is there for each tiger. Apart from tiger, here is the maximum assemblage of Asiatic elephants. The total number is about 6,000. So this itself is, and this is the greatest concentration here in Nagarahole. Where again, the other thing that I must say, male-female, adult male-female ratio is the highest in the country. It is 1:5. That's a very rare combination which speaks of the protection. The tuskers are intact, 1:5 ratio. In some places we have got, not, I'm not talking about Nagarahole or Karnataka. In some cases in India, we have as low male-female ratio as 1:100 also.
Unique ಅಂತ ಹೇಳೋದಿದ್ರೆ ಈ ಫಾರೆಸ್ಟು ಮತ್ತು ಆ ಸ್ವಾಂಪ್ ಗ್ರಾಸ್ ಲ್ಯಾಂಡ್ ಆ್ಯಂಡ್ ಒಂದನೇ ಪ್ರೊಟೆಕ್ಷನ್ ಬೇಕು. ಮತ್ತು ಊಟ ನಿಮಗೆ ಗೊತ್ತುಂಟು, ಅವಕ್ಕಿರುವ ಆಹಾರ ಹ್ಯಾಬಿಟ್ ಮತ್ತು ಹ್ಯಾಬಿಟ್ಯಾಟ್ ಇವೆರಡು ಮತ್ತು ಪ್ರೊಟೆಕ್ಷನ್, ಇವು ಮೂರು ಸೇರಿಕೊಂಡಾಗ ಪ್ರಾಣಿಗಳು ಬೇರೆ ಏನನ್ನು ಕೇಳೋದಿಲ್ಲ. ಶುರುವಿನಲ್ಲಿ ನಾಗರಹೊಳೆಗೆ ಬಂದಾಗ ನನಗೆ 200ಕ್ಕೂ ಮಿಕ್ಕಿ ದನಗಳನ್ನು ಹಿಡಿಯುವ ಒಂದು ಪರಿಪಾಠ ಇತ್ತು ನಮ್ಮ ಹುಲಿಗಳು.
ಬರ್ತಾ ಬರ್ತಾ ಏನಾಯಿತು, ಈ ಕಾಡು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಯಿತು. ಹುಲಿಗಳು ದನಗಳನ್ನು ಹಿಡಿಯುವುದನ್ನೇ ನಿಲ್ಲಿಸಿಬಿಟ್ಟು.
ಇವರು ನಿವೃತ್ತ ವಲಯ ಅರಣ್ಯಾಧಿಕಾರಿ ಚಿನ್ನಪ್ಪ. 15 ವರ್ಷಗಳಿಗೂ ಹೆಚ್ಚು ಕಾಲ ನಾಗರಹೊಳೆ ಅರಣ್ಯದಲ್ಲಿ ಸೇವೆ ಮಾಡಿದ ಅನುಭವ. ಇವರು ವನ್ಯಪ್ರಾಣಿ ಪರಿಸರ ಸಂರಕ್ಷಣೆಗೆ ತಮ್ಮನ್ನೇ ಮುಡುಪಾಗಿಟ್ಟುಕೊಂಡಿರುವ ವಿಶಿಷ್ಟ ವ್ಯಕ್ತಿ.
ನಾವು ಒಂದು ಚೆನ್ನಾಗಿ ಕಾಡನ್ನು ನೋಡಿಕೊಂಡದ್ದಾದರೆ ಕಾಡು ಬೇರೆ ಏನನ್ನು ಬಯಸುವುದಿಲ್ಲ, ಅಥವಾ ಅಲ್ಲಿರುವ ಜೀವರಾಶಿಗಳು ಏನನ್ನು ಬಯಸುವುದಿಲ್ಲ, ಪ್ರಾಣಿಗಳು ಓಟ್ ಕೊಡೋದಿಲ್ಲ. ಹಾಗಾಗಿ ಪ್ರಾಣಿಗಳ ಮೇಲೆ ಯಾರಿಗೂ ಮಮತೆ ಇಲ್ಲ. ಆದರೆ ಪ್ರಾಣಿಗಳು ನಮಗಿಂತ ಮುಂಚೆ ಹುಟ್ಟಿ ಬಂದವು ಅನ್ನೋದು ಎಲ್ಲರೂ ಮರ್ತ ಹಾಗೆ ಕಾಣ್ತಾ ಇದೆ. ಅದು ಟ್ರಾಜಿಡಿ ಹೌದು. ಯಾಕಂದರೆ ಅವು ಮನುಕುಲ ಬರುವುದಕ್ಕೆ ಮೊದಲೇ ಇವೆಲ್ಲವೂ ಇದ್ದು ಮನುಕುಲ ಆಮೇಲೆ ಬಂದಿದ್ದು. ಆದರೆ ಮಾನವ ಹುಟ್ಟುತ್ತಾ ಅದ್ರ ಜೊತೆಗೆ ಬೆಳೆದು ಬಂದ. ಆದರೆ ಬರ್ಬರ್ತಾ ಏನಾಯ್ತು ಅಂದರೆ ಅದನ್ನು ಹಾಳು ಮಾಡಲಿಕ್ಕೆ ಶುರು ಮಾಡಿ. ಅದರಲ್ಲಿ ಒಂದನೇ ಬೇಸಾಯ, ಆಮೇಲೆ ಬೆಂಕಿ, ಇವೆರಡು ನಮ್ಮ ದೇಶವನ್ನು ಹಾಳು ಮಾಡ್ತಾ ಬಂತು. ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚವನ್ನೇ ಅನ್ಬಹುದು. ಇವತ್ತು ಎಲ್ಲಿಗೆ ತಲುಪಿದ್ದೇವೆ ಅಂದರೆ 3% ಕಾಡು, 97% ಜನ. ಇದ್ದಾಗ ಈ 3%ನಲ್ಲಿ ನಾವು ಏನಾದ್ರು ಕಾಂಪ್ರಮೈಸ್ ಮಾಡ್ಲಿಕ್ಕೆ ಉಂಟಾ ಅಂತ ಮೊದಲು ಯೋಚಿಸಬೇಕು ಮನುಕುಲ.
ಹತ್ತು ಹಲವಾರು ದೃಷ್ಟಿಯಿಂದ ದೇಶದಲ್ಲಿಯೇ ವಿಶಿಷ್ಟವಾದ ಈ ರಾಷ್ಟ್ರೀಯ ಉದ್ಯಾನವನದಲ್ಲಿ ವಿಶೇಷವಾಗಿ ಪರಿಸರ ಹಾಗೂ ಪ್ರಾಣಿ ಸಂರಕ್ಷಣೆಗೆಂದು ಕಳೆದ ಹಲವಾರು ವರ್ಷಗಳಿಂದ ವಿವಿಧ ರೀತಿಯ ವೈಜ್ಞಾನಿಕ ಸಂಶೋಧನೆಗಳು ನಡೆಯುತ್ತಿದ್ದು, ಈ ನಿಟ್ಟಿನಲ್ಲಿ ಕಳೆದ ಸುಮಾರು 15 ವರ್ಷಗಳಿಂದ ಅವಿರತವಾಗಿ ಈ ಸಂಶೋಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಜೀವವಿಜ್ಞಾನಿ ಡಾಕ್ಟರ್ ಉಲ್ಲಾಸ್ ಕಾರಂತ್.
1986ರಿಂದ ನಾನಿಲ್ಲಿ ಸಂಶೋಧನಾ ಕಾರ್ಯಗಳನ್ನು ಮುಂದುವರಿಸಿದ್ದೇನೆ. ಆ ಕಾಲದಲ್ಲಿ ನಾವು ಈ ಸಂಶೋಧನೆ ತೊಡಗುತ್ತಿರುವ ಸಮಯದಲ್ಲಿ ಭಾರತದ ಹೆಚ್ಚಿನ ಅರಣ್ಯಗಳಲ್ಲಿ ಅದರ ಮೂಲಭೂತ ಕೆಲವು ಮಾಹಿತಿಗಳೇ ಇರಲಿಲ್ಲ. ಈ ಪ್ರಾಣಿಗಳ ಸಂಖ್ಯೆ, ಸಾಂದ್ರತೆ ಎಷ್ಟಿದೆ, ಆ ಪ್ರಾಣಿಗಳು ಯಾವ ರೀತಿಯಲ್ಲಿ ಅರಣ್ಯವನ್ನು ಬಳಸಿಕೊಳ್ತವೆ, ಇದೆಲ್ಲ ತೀರಾ ಹೊಸ ಒಂದು ವಿಜ್ಞಾನ ಈ ವೈಲ್ಡ್ ಲೈಫ್ ಬಯಾಲಜಿ ಅನ್ನೋದು. ಸೊ 86ನೇ ಇಸ್ವಿಯಲ್ಲಿ ಈ ಕಾರ್ಯ ಶುರು ಮಾಡಿ ಇವತ್ತಿನವರೆಗೆ ಮುಂದುವರೆದಿದೆ. ಮುಖ್ಯವಾಗಿ ನಾನು ಗುರುತಿಸಿಕೊಂಡದ್ದೇನೆಂದರೆ ಇಲ್ಲಿರುವ ಬೇಟೆಗಾರ ಪ್ರಾಣಿಗಳು, ಪ್ರೆಡೇಟರ್ಸ್ ಅಂತಾರೆ, ಹುಲಿ, ಚಿರತೆ ಮತ್ತು ಕಾಡು ನಾಯಿ, ಅವುಗಳಿಗೆ ಆಹಾರ ಆಗುವ ಪ್ರಾಣಿಗಳ ಬಗ್ಗೆ ಇರುವ ಸಂಬಂಧಗಳ ಅನ್ವೇಷಣೆ. ಅವುಗಳಿಗೆ ಆಹಾರವಾಗುವಂಥ ಪ್ರಾಣಿಗಳು ಅಂದರೆ ಕಾಟಿ, ಕಡವೆ, ಜಿಂಕೆ ಮುಂತಾದ ಸಸ್ಯಾಹಾರಿ ಪ್ರಾಣಿಗಳು. ಇವೆರಡರ ಸಂಬಂಧದ ಬಗ್ಗೆ ನನ್ನ ಅಧ್ಯಯನವನ್ನು ಕೇಂದ್ರೀಕೃತ ಮಾಡಿದ್ದೇನೆ. ಹುಲಿಗಳ ಸಂತತಿ ಕಡಿಮೆ ಆಗಲಿಕ್ಕೆ ಹಲವು ಕಾರಣ ಇದೆ. ಒಂದನೆಯದಾಗಿ ಹುಲಿಗಳಿರುವ ಆವಾಸವೇ ಸಂಕುಚಿತವಾಗ್ತಿದೆ. ಇದೇನೆಂದರೆ ಕೃಷಿಯ ವಿಸ್ತರಣೆ, ಅಭಿವೃದ್ಧಿ ಯೋಜನೆಗಳು ಮುಂತಾದ ಕಾರಣಗಳಿಂದ. ಇವತ್ತು ಪ್ರಾಯಶಃ ಅತಿ ಮುಖ್ಯ ಕಾರಣ ಏನಂದ್ರೆ ಈ ಹುಲಿಗಳಿಗೆ ಆಹಾರವಾಗುವಂಥ ಜಿಂಕೆ, ಕಡವೆ, ಹಂದಿ ಮುಂತಾದ ಪ್ರಾಣಿಗಳನ್ನು ಜನ ಬೇಟೆಯಾಡ್ತಿರೋದು.
ಆಹಾರ ಕಡಿಮೆ ಆದ ಕೂಡಲೇ ಆ ಹುಲಿಗಳ ಮರಿಗಳನ್ನು ಪಾಲಿಸಿ ದೊಡ್ಡದು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಒಂದು ಹೆಣ್ಣು ಹುಲಿಗೆ ಬೇಕಾದ ಕ್ಷೇತ್ರ ಬಹಳ ವಿಸ್ತಾರವಾಗಿ ಬೇಕಾಗ್ತದೆ, ಪ್ರಾಣಿಗಳ ಬೇಟೆ ಆಗುವ ಪ್ರಾಣಿಗಳ ಸಂಖ್ಯೆ ಕಡಿಮೆ ಇದ್ರೆ. ಇದು ಪ್ರಾಯಶಃ ಅತಿ ಮುಖ್ಯ ಕಾರಣ. ಎರಡನೇದಾಗಿ ಮುಖ್ಯ ಕಾರಣ, ಕೆಲವು ಕಡೆಗಳಲ್ಲಿ ಹುಲಿಗಳನ್ನು ಜನರು ಕೊಲ್ತಾ ಇದ್ದಾರೆ, ಅವುಗಳ ಮೂಳೆಗೆ ಬೇಡಿಕೆ ಇದೆ ಅಂತ ಒಂದು ಕಾರಣ ಇದೆ. ಇಲ್ದಿದ್ರೆ ಅವು ಚರ್ಮಕ್ಕೆ, ಇಲ್ಲ ದನ ಜಾನುವಾರು ಇತ್ಯಾದಿ ಹಿಡಿದಾಗ ವಿಷ ಹಾಕಿ ಕೊಲ್ಲೋದು. ಹುಲಿಯ ಗಣತಿ ಅಂತ ಪತ್ರಿಕೆಗಳಲ್ಲಿ ಆಗಾಗ ಓದ್ತಾ ಇರ್ತೇವೆ. ಇದು ಸರ್ಕಾರ ನಡೆಸುವ ಗಣತಿ, ಇದು ಒಂದು ವೈಜ್ಞಾನಿಕ ವಿಧಾನ ಅಲ್ಲ. ಹೋಗಿ ಹುಲಿಗಳ ಹೆಜ್ಜೆಗಳ ಜಾಡನ್ನು ಗುರುತಿಸಿ ಒಂದು ಟ್ರೇಸರ್ ಮೇಲೆ ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ತರ್ತಾರೆ. ಆಮೇಲೆ ಅದರಿಂದ ಪ್ರತಿಯೊಂದು ಹುಲಿಯನ್ನು ಗುರುತು ಹಿಡಿತೇವೆ ನಾವು ಎಂಬ ಒಂದು ಧೈರ್ಯದಿಂದ ಮುನ್ನುಗ್ಗಿ ಒಂದು ಗಣತಿ ಒಂದು ಸಂಖ್ಯೆಯನ್ನು ಹೇಳ್ತಾರೆ. ಇದರಲ್ಲಿ ಎರಡು ದೊಡ್ಡ ಸಮಸ್ಯೆಗಳಿದೆ. ಏನಂದ್ರೆ, ಒಂದನೇದಾಗಿ ನಿಖರವಾಗಿ ಹೆಜ್ಜೆ ಜಾಡಿನ ಆಕಾರದಿಂದ ಪ್ರತಿಯೊಂದನ್ನು ಗುರುತು ಹಿಡಿಲಿಕ್ಕೆ ಆಗೋದಿಲ್ಲ. ಇದನ್ನು ನಾವು ಝೂ ಹುಲಿಗಳನ್ನು ಪರಿಣಿತರಿಗೆ ಕೊಟ್ಟಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಒಬ್ಬೊಬ್ಬರು ಒಂದೊಂದು ಸಂಖ್ಯೆ ಹೇಳ್ತಾರೆ. ಎರಡನೇದಾಗಿ, ಇಷ್ಟು ದೊಡ್ಡ ವಿಸ್ತಾರವಾದ ದೇಶದಲ್ಲಿ ಎಲ್ಲ ಕಡೆ ಹೋಗಿ ನಾವು ಎಲ್ಲ ಹೆಜ್ಜೆ ಜಾಡು ನಮಗೆ ಸಿಗ್ತದೆ ಅನ್ನೋದು ಒಂದು ತಪ್ಪು ಭಾವನೆ. ವಿಜ್ಞಾನಿಗಳು ಹುಲಿಗಳ ಸಂಖ್ಯೆಯನ್ನು ಬೇರೆ ರೀತಿಯಲ್ಲಿ ಗಣತಿ ಮಾಡುವ ಪ್ರವೃತ್ತಿಯಲ್ಲಿ ಇದೇನೆಂದ್ರೆ ಸ್ಯಾಂಪ್ಲಿಂಗ್. ಈಗ ನಾವು ಪ್ರತಿಯೊಂದು ಕಡೆಗೆ ಹೋಗಿ ಪ್ರತಿಯೊಂದು ಹುಲಿ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಕೆಲವು ಜಾಗಗಳಲ್ಲಿ ಸಾಂದ್ರತೆಯನ್ನು ಸ್ಯಾಂಪ್ಲಿಂಗ್ ಮುಖಾಂತರ ತಿಳ್ಕೊಳ್ಬೋದು.
ಈ ಕಾಡಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸುತ್ತಿರುವ ವನ್ಯ ಪ್ರಾಣಿಗಳನ್ನು ನೋಡುವುದೇ ಒಂದು ಸುಂದರ ಅನುಭವ. ಹತ್ತಿರದಲ್ಲೇ ಕಾಡಿನ ಮಧ್ಯೆ ಇದಕ್ಕೆಂತಲೇ 3 ನಿರೀಕ್ಷಣಾ ಗೋಪುರಗಳನ್ನು ಸ್ಥಾಪಿಸಲಾಗಿದೆ. ಅರಣ್ಯದ ತುಂಬೆಲ್ಲ ಓಡಾಡಿಕೊಂಡಿರುವ ಜಿಂಕೆ, ಸಾಂಬಾರ, ಕಾಡುಕೋಣ, ಕಾಡುನಾಗಿ, ನರಿ, ಹುಲಿ ಇವುಗಳನ್ನು ನೋಡಿ ಆನಂದಿಸಲು ಅರಣ್ಯ ವಿಭಾಗದವರು ಸುಂದರ ವ್ಯವಸ್ಥೆ ಮಾಡಿದ್ದಾರೆ. ಅದೇ ಸಫಾರಿ. ಪ್ರತಿದಿನ ಕಾಡನ್ನು ಸುತ್ತಿ ಬರುವ, ಕಾಡಿನಲ್ಲಿ ನಡೆಯಬಹುದಾದ ಯಾವ ಅಪರಾಧವನ್ನೂ ತಡೆಗಟ್ಟಲು ಸನ್ನದ್ಧವಾಗಿರುವ ಉತ್ಸಾಹಿ ತರುಣ ವಲಯ ಅರಣ್ಯಾಧಿಕಾರಿ ಪೂವಯ್ಯ.
ಇಲ್ಲಿ ಸುಮಾರು 20 ಚದರ ಕಿಲೋಮೀಟರ್ ಅಷ್ಟು ಪ್ರದೇಶನ ನಾವು ಪ್ರವಾಸ ಉದ್ಯಮ ಅಂತೇಳಿ ಗುರುತಿಸಿದ್ದೇವೆ. ಅಲ್ಲಿ ನಾವು ಪ್ರತಿ ದಿವಸ ಪ್ರವಾಸಿಗರನ್ನ ನಮ್ಮ ವಾಹನದಲ್ಲಿ ಒಳಗಡೆ ಕೊಂಡೊಯ್ತೇವೆ. ಸಮಯ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೆ, ಸಂಜೆ 3ರಿಂದ 5 ಗಂಟೆವರೆಗೆ ನಮ್ಮ ಬಸ್ಗಳಲ್ಲಿ ಕೊಂಡೊಯ್ತೇವೆ. ಈ ಸಮಯ ಈ ಥರ ಯಾಕೆ ಫಿಕ್ಸ್ ಮಾಡಿದ್ದೀವಿ ಅಂತಂದರೆ, ಸಾಧಾರಣವಾಗಿ ಸಂಜೆ ಮತ್ತು ಬೆಳಗಿನ ಜಾವದಲ್ಲಿ ಪ್ರಾಣಿಗಳ ಈ ಚಲನವಲನ ಹೆಚ್ಚಿರ್ತದೆ. ಮತ್ತು ಎಲ್ಲ ಟೈಮಲ್ಲೂ ಪ್ರವಾಸಿಗರು ಒಳಗಡೆ ಹೋದಾಗ ಪ್ರಾಣಿಗಳಿಗೆ ತೊಂದರೆ ಉಂಟಾಗ್ತದೆ. ಅಂದರೆ ಆ್ಯಕ್ಚುಲಿ ಅವಗೂ ಸಹ ರೆಸ್ಟ್ ಬೇಕಾಗ್ತದೆ ಕೆಲವು ಟೈಮಲ್ಲಿ. ಆ ತೊಂದರೆಯನ್ನು ತಪ್ಪಿಸೋಕೆ ಅಂತ ಹೇಳಿ ಮತ್ತು ಈ ಪ್ರವಾಸಿಗರ ಈ ಗದ್ದಲನ ಕಡಿಮೆ ಮಾಡೋಕ್ಕೋಸ್ಕರ ಈ ಥರ ಟೈಮ್ ಫಿಕ್ಸ್ ಮಾಡಿದ್ದೇವೆ. ವರ್ಷಕ್ಕೆ ಸರಾಸರಿ ನಮ್ಮಲ್ಲಿ ಸುಮಾರು 26,000ರಿಂದ 30,000 ಪ್ರವಾಸಿಗರು ಬರ್ತಾ ಇದ್ದಾರೆ. ಅದರಲ್ಲಿ ಸುಮಾರು 1000ದಿಂದ 1500 ವಿದೇಶಿಯರು ಇದ್ದಾರೆ. ನಮ್ಮಲ್ಲಿ 2 ಬಸ್ಸುಗಳು ಪ್ರವಾಸಿಗರನ್ನ ಒಳಗಡೆ ಕೊಂಡೊಯ್ಯಲಿಕ್ಕೆ 2 ಬಸ್ಗಳಿದೆ. ಫೀಲ್ಡಿಗೆ ಹೋದಾಗ ನಮಗೆ ಕೆಲವು ಟೈಮು ಈ ಬೇಟೆಗಾರರೇ ನಮಗೆ ಎದುರಾಗ್ಬೋದು. ಅಂಥ ಟೈಮಲ್ಲಿ ನಾವು ತುಂಬ ಜಾಗರೂಕವಾಗಿ ಕೆಲಸ ಮಾಡಬೇಕಾಗ್ತದೆ. ನಾವು ಅವರಿಗೆ ಇನ್ನೇನು ಮಾಡೋಕ್ಕಾಗೋದಿಲ್ಲ, ನಾವು ಅವರಿಗೆ ಗುಂಡೆ ಹಾಕಬೇಕಾಗ್ತದೆ. ಯಾಕಂತಂದರೆ ಅವರು ಕಾಡಿಗೆ ಬೇಟೆಗೆ ಅಂತ ಬಂದವನು ಅವನೆಲ್ಲದಕ್ಕೂ ರೆಡಿಯಾಗಿ ಬಂದಿರ್ತಾನೆ, ಮದ್ಯಪಾನ ಸೇವಿಸಿರ್ತಾನೆ, ಅವನಿಗೆ ಯಾರು ಜನ ಯಾರು ಇದ್ದಾರೆ ಅಂತ ಗೊತ್ತಿರೋದಿಲ್ಲ. ಅವ್ನು ಯಾರು ಸಿಕ್ಕಿದ್ರು ಅವ್ನು ಗುಂಡು ಹಾಕಲಿಕ್ಕೆ ಅವ್ನು ತಯಾರಾಗಿರ್ತಾನೆ. ನಾವು ನಮ್ಮ ಜೀವ ಉಳಿಸ್ಲಿಕ್ಕಾಗಿ ನಾವು ಅದಕ್ಕೂ ರೆಡಿಯಾಗಿರ್ಬೇಕಾಗ್ತದೆ. ಭೇಟಿ ನೀಡುವ ಉದ್ದೇಶ ಅಂತಂದರೆ, ಯಾರಾದರೂ ಕಾಡಿಗೆ ಬಂದಿರ್ತಾರ, ಯಾರೋ ಅಕ್ರಮ ಕಡಿತಲೆ ಮಾಡ್ತಾ ಇದ್ದಾರೆ, ಯಾರೋ ಬೇಟೆಗೆ ಬರ್ತಾರ, ಮತ್ತು ಇನ್ನೇನಾದ್ರು ಅಕ್ರಮ ಚಟುವಟಿಕೆಗಳು ನಡೀತಿದೆಯಾ ಅಂತ ನೋಡೋ ಉದ್ದೇಶಕ್ಕಾಗಿ ನಾವು ಕಾಡಿಗೆ ಹೋಗ್ತಾ ಇದ್ವಿ. ಸಂರಕ್ಷಣೆ ಉದ್ದೇಶದಿಂದ ನಾವು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳು ಅಂತ ಹೇಳ್ತೀವಿ, ಬೇಟೆ ನಿರೋಧಕ ಕ್ಯಾಂಪ್ಗಳು ಅಂತೇಳಿ. ಅಲ್ಲಿ ಸಾಧಾರಣವಾಗಿ ಎಲ್ಲೆಲ್ಲಿ ಸೆನ್ಸಿಟಿವ್ ಪಾಯಿಂಟ್ಸ್ ಇದೆ ಅಲ್ಲಿ ನಾವು ಅಂಥ ಕ್ಯಾಂಪ್ಗಳನ್ನ ಫಿಕ್ಸ್ ಮಾಡ್ತೇವೆ. ಅಲ್ಲಿ 5 ಜನ ರೆಗ್ಯುಲರ್ ಆಗಿ ಕಾಯ್ತಾ ಇರ್ತಾರೆ. ಈ ಕಾಡು ಬೆಂಕಿ ಅರಣ್ಯದ ಮುಖ್ಯ ವೈರಿ, ಪ್ರಥಮ ವೈರಿ ಅಂದರೆ ಕಾಡು ಬೆಂಕಿ. ಅದನ್ನು ನಂದಿಸಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಒಂದು ಬೆಂಕಿ ವಾಚ್ ಟವರ್ ಅಂತಿದೆ. ಬೆಂಕಿ ಕಾಯಲಿಕ್ಕೆ ಅಂತೇಳಿ ತುಂಬ ಎತ್ತರವಾದ ಪ್ರದೇಶದಲ್ಲಿ ಒಂದು ವಾಚ್ ಟವರನ್ನು ಕಟ್ಟಿದ್ದಾರೆ. ಅದರಲ್ಲಿ ನಮ್ಮ ನಾಗರಹೊಳೆ ಉದ್ಯಾನವನದ ಎಲ್ಲ ಭಾಗಗಳು ಕಾಣ್ತವೆ. ಅಲ್ಲಿ ಬೆಂಕಿ ಬಿದ್ದರೆ ಅಲ್ಲಿ ಒಬ್ಬ ನುರಿತ ಒಬ್ಬ ಮನುಷ್ಯನ ನಾವು ಇಟ್ಟಿರ್ತೀವಿ. ಅವನು ಇಂಥ ಜಾಗದಲ್ಲೇ ಬೆಂಕಿ ಬಿದ್ದ ಅಂತ ಪರ್ಫೆಕ್ಟಾಗಿ ಹೇಳ್ತಾನೆ ವೈರ್ಲೆಸ್ಸಲ್ಲಿ. ಆವಾಗ ನಮ್ಮ ವಾಹನದಲ್ಲಿ ನಾವು ನಮ್ಮ ಸಿಬ್ಬಂದಿಯನ್ನು ನಾವು ನೇಮಿಸ್ಕೊಂಡಿರ್ತೀವಿ, ಬೆಂಕಿ ಕಾವಲುಗಾರರು ಅಂತೇಳಿ. ಅವ್ರನ್ನ ಸ್ಥಳಕ್ಕೆ ತೆಗೆದುಕೊಂಡು ಬಿಟ್ಟು ಆದಷ್ಟು ಬೇಗ ನಂದಿಸಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಪ್ರಾಣಿಗಳ ನಿರ್ಲಕ್ಷ್ಯ ಸಲ್ಲದು, ಅವುಗಳ ಸಂತತಿ ಉಳಿಯಬೇಕು. ಪರಿಸರ ಸಂರಕ್ಷಣೆ, ಪ್ರಾಣಿಗಳ ರಕ್ಷಣೆ ಇವುಗಳನ್ನು ಇಂದಿನ ಪೀಳಿಗೆಗೆ ತಿಳಿ ಹೇಳುವ ಕಾರ್ಯದಲ್ಲಿ ತೊಡಗಿರುವ ಚಿನ್ನಪ್ಪನವರು ಕಾಡಿನಲ್ಲಿ ಆಗಾಗ ಏರ್ಪಡಿಸುತ್ತಿರುವ ವಿಶೇಷ ಪರಿಸರ ಶಿಬಿರಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟರು.
ನಾನು ಕಲ್ತದ್ದನ್ನು 10 ಜನಕ್ಕೆ ಅದರ ಮಾಹಿತಿ ಒದಗಿಸಿದರೆ ಏನಾದರೂ ಉಳ್ಕೊಳ್ಬಹುದಾ ಅಂತ. ನಾವೇ ಭಸ್ಮ ಆಗುವ ಸ್ಥಿತಿಯಲ್ಲಿದ್ದಾಗ ನಾವು ಯಾವುದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಉಂಟು ಹೇಳಿ. ಈ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕಂತ ಹೇಳಿ ಮಕ್ಕಳನ್ನು ಸೇರಿಸ್ಕೊಂಡು ಅವರಿಗೆ ಶಿಬಿರ, ಫಾರೆಸ್ಟು ಮತ್ತು ಸ್ಲೈಡ್ಸು, ಈಗಾಗಲೇ 200ಕ್ಕೂ ಮಿಕ್ಕಿ ಸ್ಲೈಡ್ಸು ಅರೇಂಜ್ ಮಾಡಿದ್ದೇನೆ. ಸಾಧಾರಣ 30-40 ಸಾವಿರ ಮಕ್ಕಳಿಗೆ ಈ ಸುದ್ದಿಯನ್ನು ಮುಟ್ಟಿಸಿದ್ದೇನೆ. ಇದು ನಿಮ್ಮ ಉಳಿವಿಕೆ, ಬರೇ ವನ್ಯಜೀವಿಗಳ ಉಳಿವಿಕೆ ಅಲ್ಲ ಅನ್ನೋದನ್ನು ಸಾರಿ ಸಾರಿ ಹೇಳ್ತಾ ಇದ್ದೇನೆ. ಅದರಲ್ಲಿ ಎಷ್ಟರ ಮಟ್ಟಿಗೆ ಸಫಲ ಆಗಿದ್ದೇನೆ ನನಗೆ ಗೊತ್ತಿಲ್ಲ. ನಾನು ಸ್ಲೈಡ್ ಶೋನಲ್ಲಿ ಇವತ್ತಿನ ಪ್ರಾಬ್ಲಮ್ ಏನಿದೆ ಅದನ್ನು ಸ್ಕೂಲ್ಗಳಿಗೆ ಹೋಗಿ ಪ್ರಚಾರ ಮಾಡ್ತೇನೆ. ಇವತ್ತು ನನಗೆ ಗೊತ್ತುಂಟು ಏನೇನು ಪ್ರಾಬ್ಲಮ್ ಇದೆ, ಅದನ್ನು ಸ್ಲೈಡ್ನಲ್ಲಿ ಮಕ್ಕಳಿಗೆ ತೋರಿಸಿದಾಗ ಅವರಿಗೆ ಅರ್ಥ ಆಗ್ಬೋದು ಅನ್ನೋದು ನನ್ನ ಉದ್ದೇಶ. ಇನ್ನೊಂದು, ಕೆಲವೇ ಮಕ್ಕಳನ್ನು, ಎಲ್ಲರನ್ನೂ ತರಲಿಕ್ಕಾಗೋದಿಲ್ಲ, ಕೆಲವೇ ಮಕ್ಕಳನ್ನು ಆರಿಸಿ ಅವರನ್ನು ಇಂಥ ಪ್ರಕೃತಿ ಶಿಬಿರವನ್ನು ಏರ್ಪಡಿಸ್ತೇನೆ. ಪ್ರಕೃತಿ ಶಿಬಿರದಲ್ಲಿ ಮುಖ್ಯವಾಗಿ ಹೇಳೋದೇನೆಂದರೆ, ಈ ವನ್ಯಜೀವಿಗಳಿಂದ ಫಾರೆಸ್ಟ್ ಹೇಗೆ ಉಳ್ಕೊಂಡಿದೆ, ಅವುಗಳ ಪಾತ್ರ ಏನು, ಅದರಿಂದ ಬೇಸಾಯಕ್ಕೆ ಏನು ಪ್ರಯೋಜನ? ಈ ಪ್ರಕೃತಿ ಶಿಬಿರದ ಉದ್ದೇಶ ಒಂದನೇದಾಗಿ ಇಲ್ಲಿಯ ಪ್ರಾಣಿಗಳು, ಅವುಗಳ ಜೀವನ, ಅವುಗಳ ಹೊಂದಾಣಿಕೆ, ಇದನ್ನೆಲ್ಲ ಅವರಿಗೆ ಮನಸ್ಸಿಗೆ ಮನನ ಮಾಡಿಕೊಟ್ಟು ಇದು ಯಾರಿಂದಲೂ ನಡೆಯುವಂಥ ಒಂದು ಕ್ರಿಯೆ ಅಲ್ಲ, ಇದು ವನ್ಯ ಸಂಪತ್ತಿನಿಂದಲೇ ಸಾಧ್ಯ ಅನ್ನುವುದನ್ನು ಅವರಿಗೆ ಮನಗಾಣಿಸಿಕೊಡುವುದೇ ಇದರ ಉದ್ದೇಶ. ಹಾಗಾಗಿ ಅವರನ್ನು ಇಲ್ಲಿ ಕರೆತಂದು ಇವುಗಳ ಉದ್ದೇಶವೇನು, ಈ ಪ್ರಾಣಿಗಳು ಇರುವುದ್ಯಾಕೆ, ಇವುಗಳ ಜೊತೆಗೆ ನಮ್ಮ ಬದುಕು ನಡಿಬೇಕನ್ನುವುದನ್ನೇ ನಾನು ಅವರಿಗೆ ಮನದಟ್ಟು ಮಾಡಿಕೊಡೋದೇ ನನ್ನ ಉದ್ದೇಶ. ಹಾಗಾಗಿ ಪ್ರಕೃತಿ ಶಿಬಿರವನ್ನು ನಾನು ಈಗ 3-4 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೇನೆ.
ಟಿ ಬಾಲಚಂದ್ರ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ. ಉದ್ಯಾನವನದ ವಿಶೇಷ ಲಕ್ಷಣಗಳ ಪರಿಚಯ ಮಾಡಿಕೊಟ್ಟರು.
ಉದ್ಯಾನವನವು ಭಾಗಶಃ ಕೊಡಗು ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯ ವ್ಯಾಪ್ತಿಯನ್ನು ಒಳಗೊಂಡಿರುತ್ತದೆ. ಈ ಉದ್ಯಾನವನವು ಮೂರು ಉಪವಿಭಾಗ ಅಂದರೆ ಹುಣಸೂರು, ಮೇಟಿಕುಪ್ಪೆ ಹಾಗೂ ಬಾಳೆಕೋವು ಕೇಂದ್ರ ಸ್ಥಾನಗಳಾಗಿದ್ದು, ಈ ಉಪವಿಭಾಗದ ಅಧೀನಗಳಲ್ಲಿ 7 ವಲಯಗಳು ಅಂದರೆ ವೀರನಹೊಸಳ್ಳಿ, ಕಲ್ಲಳ್ಳ, ಆನೆಚೌಕೂರು, ಬಿಬಿಕುಪ್ಪೆ, ಅಂತರಸಂತೆ, ಮೇಟಿಕುಪ್ಪೆ ಹಾಗೂ ನಾಗರಹೊಳೆ ಕೇಂದ್ರ ಸ್ಥಾನಗಳಾಗಿರ್ತವೆ. ಈ ರಾಷ್ಟ್ರೀಯ ಉದ್ಯಾನವನವು ಅರೆ ಹರಿದ್ವರ್ಣ, ಮಿಶ್ರ ಎಲೆ ಉದುರುವ ಅರಣ್ಯ, ಒಣ ಎಲೆ ಉದುರುವ ಅರಣ್ಯ ಮತ್ತು ಕುರುಚಲು ಅರಣ್ಯವನ್ನು ಒಳಗೊಂಡಿರುತ್ತದೆ. ಅಲ್ಲದೆ ಈ ಉದ್ಯಾನವನವು ಏಷ್ಯಾ ಖಂಡದಲ್ಲಿಯೇ ಅತ್ಯುತ್ತಮ ಸಸ್ತನಿಗಳ ವಾಸಸ್ಥಾನವಾಗಿದೆ. ರಾಷ್ಟ್ರೀಯ ಉದ್ಯಾನವನದಲ್ಲಿ ಅತ್ಯಂತ ಬೆಲೆ ಬಾಳುವ ತೇಗ, ಬೀಟೆ, ಹೊನ್ನೆ, ಮತ್ತಿ ಮುಂತಾದ ಮರಗಳು ಇರುತ್ತವೆ. ವನ್ಯಪ್ರಾಣಿಗಳಾದ ಆನೆ, ಹುಲಿ, ಚಿರತೆ, ಜಿಂಕೆ, ಕಾಡೆಮ್ಮೆ, ನವಿಲು, ನರಿ ಹಾಗೂ ವಿವಿಧ ಜಾತಿಯ ಪಕ್ಷಿಗಳು ವಾಸವಾಗುತ್ತವೆ. 1997ನೇ ಮೇ ತಿಂಗಳಲ್ಲಿ ನಡೆದಂತಹ ಗಣತಿಯ ಪ್ರಕಾರ ಸುಮಾರು 800 ಆನೆಗಳು, 100ಕ್ಕೂ ಹೆಚ್ಚು ಸಂಬಾರುಗಳು, 50ಕ್ಕೂ ಹೆಚ್ಚು ಹುಲಿಗಳು, 1000ಕ್ಕೂ ಮೀರಿದ ಕಾಡೆಮ್ಮೆಗಳು ಇರುವುದು ಕಂಡುಬಂದಿರುತ್ತವೆ. ಕಳ್ಳ ಸಾಗಾಣಿಕೆ ಹಾಗೂ ಕಳ್ಳಬೇಟೆ ನಿಯಂತ್ರಣದಲ್ಲಿ ಸುಮಾರು 16 ಕಳ್ಳಬೇಟೆ ನಿಯಂತ್ರಣ ತಂಡಗಳು ಇಟ್ಟು ಹಗಲು ರಾತ್ರಿ ಈ ತಂಡದವರು ಮತ್ತು ಉಳಿದ ಸಿಬ್ಬಂದಿ ವರ್ಗದವರು ಈ ಸಂಪತ್ತನ್ನು ಸಂರಕ್ಷಿಸಲು ಶ್ರಮಿಸುವರು. ಈ ನಿಟ್ಟಿನಲ್ಲಿ ಪ್ರತಿಯೊಂದು ವಲಯದಲ್ಲೂ ಒಂದು ವಾಹನ ಇದ್ದು, ಯಾವುದೇ ರೀತಿಯ ಮಾಹಿತಿ ನಿಸ್ತಂತು ಸಂದೇಶದ ಮೂಲಕ ಹಾಗೂ ವಾಕಿಟಾಕಿಗಳ ಮೂಲಕ ಬಂದ ತಕ್ಷಣ ಸಿಬ್ಬಂದಿ ವರ್ಗದವರು ಆ ಸ್ಥಳಕ್ಕೆ ಧಾವಿಸಿ ಸೂಕ್ತ ಕ್ರಮ ಕೈಗೊಳ್ಳುವರು.
ಕಾಡು ಎಂದ ಮೇಲೆ ಆಗಾಗ ಪ್ರಾಣಿಗಳಿಂದ ಹಾವಳಿಗಳೂ ಆಗುತ್ತಿರುತ್ತವೆ. ವಿಶೇಷವಾಗಿ ಕಾಡಿಗೆ ಹತ್ತಿರವಿರುವ ಹಳ್ಳಿಗಳಲ್ಲಿ ನೆಲೆಸಿರುವವರಿಗೆ ಇವುಗಳ ಭೀತಿ ಸದಾಕಾಲ ಇದ್ದೇ ಇರುತ್ತದೆ. ಹೆಚ್ಚಾಗಿ ಕಂಡುಬರುವ ಹಾನಿ ಎಂದರೆ ಕಾಡಾನೆಗಳದ್ದು.
ಇವು ಹತ್ತಿರದ ಹೊಲಗದ್ದೆಗಳಿಗೆ ನುಗ್ಗಿ ಅಲ್ಲಿಯ ಪೈರು ತೋಟಗಳನ್ನು ನಾಶಪಡಿಸುವುದುಂಟು. ಈ ಕುರಿತು ಅರಣ್ಯ ಇಲಾಖೆ ಕೈಗೊಂಡ ಎಚ್ಚರಿಕೆಯ ಕ್ರಮಗಳೇನು? ವಿವರ ನೀಡಿದವರು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವನ್ಯಮೃಗ ಉಪವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣೇಗೌಡರು.
ಈ ಕಳೆದ ಒಂದು 40-50 ವರ್ಷಗಳಿಂದ ಏನಾಗಿದೆ ಅಂದರೆ, ರೈತರು ಕಾಫಿ ತೋಟಕ್ಕೋಸ್ಕರ, ಜಮೀನಿಗೋಸ್ಕರ ಅಥವಾ ನಾವು ನೀರಾವರಿಗೆ ಡ್ಯಾಮ್ಗಳು ಕಟ್ಟಿ ಈ ಆನೆಗಳ ಓಡಾಟದ ಹಾದಿ ಏನಿತ್ತು ಅದೆಲ್ಲ ಬಂದ್ ಆಗೋಗ್ಬಿಟ್ಟೆಲ್ಲ ಫ್ರಾಗ್ಮೆಂಟ್ಸ್ ಆಗೋಗ್ಬಿಟ್ಟಿದೆ. ಇದು ಮೊದಲನೇದಾಗಿ ಈ ಪ್ರದೇಶ ಏನುಂಟಲ್ಲ ಈಗ, ಇವೆಲ್ಲ ಆನೆಗಳು ಪ್ರಾಣಿಗಳು ರೆಗ್ಯುಲರ್ ಓಡಾಟದ ಪ್ರದೇಶ ಇದು. ಮನುಷ್ಯನೇ ಅದನ್ನ ಬಂದು ಎನ್ಕ್ರೋಚ್ ಮಾಡಿರೋದು. ಈಗ ನಾವು ಆನೆಗಳು ಬಂದು ಡ್ಯಾಮೇಜ್ ಮಾಡ್ತೀವಿ ಅಂತೇಳಿ ಎಲ್ಲ ಕಡೆಯಿಂದ ಕಂಪ್ಲೇಂಟ್ ಇದೆ. ಇದಕ್ಕೆ ಈ ಒಂದು ಆನೆ ಹಾವಳಿ ಅಂದರೆ ಇದಕ್ಕೆ ಮೂಲ ಕಾರಣ ಮನುಷ್ಯನೇ, ನಾವೇನೆ. ಅವುಗಳ ಒಂದು ಪ್ರದೇಶವನ್ನು ನಾವು ಒತ್ತುವರಿ ಮಾಡಿ ಈಗ ನಾವು ಆನೆಗಳು ಬಂದು ನಮ್ಮ ಬೆಳೆ ಹಾಳು ನಾಶ ಮಾಡ್ತೇವೆ ಅಂತ ಇದೆಲ್ಲ ಈ ತೊಂದರೆ ಉದ್ಭವ ಆಗಿದೆ. ಇದಕ್ಕೆ ಒಂದು ಪರಿಹಾರ ಏನಪ್ಪ ಅಂತಂದರೆ, ಈಗ ನಾವು ನಮ್ಮ ಅಭಯಾರಣ್ಯ ಮತ್ತು ರಾಷ್ಟ್ರೀಯ ಉದ್ಯಾನಗಳ ಸುತ್ತ ಈ ಆನೆ ತಡೆ ಕಂದಕಗಳನ್ನ ಹಾಕೋದು ಅಥವಾ ಈ ಸೋಲಾರ್ ತಂತಿ ಬೇಲಿಯನ್ನು ಹಾಕೋದು, ಇದನ್ನ ಹಾಕಿ ಆನೆಗಳ ಒಂದು ಓಡಾಟವನ್ನು ನಿಯಂತ್ರಿಸೋದಕ್ಕೆ ಕ್ರಮ ತಗೊಂಡಿದ್ದೇವೆ. ಆ ನಂತರ ಈಗ ರೈತರ ಕಡೆಯಿಂದ ಪ್ರಾಣಿಗಳು ತಿನ್ನದೇ ಇರುವಂಥ ಬೆಳೆಯನ್ನು ಹಾಕಿ ಈ ಒಂದು ಬೆಳೆ ಹಾನಿಯನ್ನು ತಡೆಗಟ್ಬೋದು. ಈಗ ಭತ್ತ ಹಾಕಿದ್ರೆ ಅಥವಾ ಬಾಳೆ ಗಿಡ ಹಾಕಿದ್ರೆ ಅಂಥದ್ದು ಹಾಕಿದ್ರೆ ಇದು ಪ್ರಾಣಿ ಹಾನಿ, ಆನೆ ಹೆಚ್ಚು ಹಾವಳಿ ಮಾಡುತ್ತೆ. ಅದ್ರ ಬದಲು ಆನೆಗಳು ತಿಂದೇ ಇರುವಂಥ ಬೆಳೆ ಹತ್ತಿ ಹಾಕ್ಬೋದು ಅಥವಾ ಈ ತಂಬಾಕು ಬೆಳೆ ಅಥವಾ ಎಂಥದೋ ಒಂದು ಹಾಕಿ ನಾನ್ ಬ್ರೌಸಬಲ್ ಸ್ಪೀಸೀಸ್ ಅಂತೀವೋ ಅದು ಹಾಕೋದ್ರಿಂದ ಇದು ಕಡಿಮೆ ಆಗ್ತದೆ. ಆನಂತರ ಈಗ ನಾವು ಇದು ಇನ್ನೊಂದು ರೈತರಿಂದ ನಮಗೇನು ಒಂದು ಕಂಪ್ಲೇಂಟ್ಸ್ ಬರ್ತಾ ಇರೋದು ಅಂದರೆ, ಸಕಾಲಕ್ಕೆ ಬೆಳೆ ಹಾನಿ ಏನಾಗ್ತದೆ ಸಕಾಲಕ್ಕೆ ಪರಿಹಾರ ಕೊಡಲ್ಲ ಅಂತ. ಈಗ ನಾವು ಸಕಾಲಕ್ಕೆ ಪರಿಹಾರ ಕೊಡ್ಲಿಕ್ಕೆ ಕ್ರಮ ತೊಗೊಂಡಿದ್ದೀವಿ. ಆನೆಗಳು ಹೋಗಿ ರೈತರು ಹೊಲಕ್ಕೆ ಹೋಗಿ ಬೆಳೆಗಳು ನಾಶ ಮಾಡಿದ್ರೆ ತಕ್ಷಣ ವಿತಿನ್ ನಾವು ಒಂದು ವಾರದಲ್ಲಿ 8-10 ದಿವಸದಲ್ಲಿ ಪರಿಹಾರ ಕೊಟ್ಟರೆ ಈ ಒಂದು ಕಾನ್ಫ್ಲಿಕ್ಟ್ ಇರೋದಿಲ್ಲ, ಅವರು ಆನೆಗಳನ್ನ ಕೊಲ್ಲೋದಕ್ಕೂ ಪ್ರಯತ್ನ ಪಡಲ್ಲ. ಈ ಒಂದು ದಿಶೆಯಲ್ಲಿ ನಾವು ಸೂಕ್ತ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ.
ಡಾಕ್ಟರ್ CD Dyavaiah, ವನ್ಯಪ್ರಾಣಿ ದಕ್ಷಿಣ ವಲಯದ ಅರಣ್ಯ ಸಂರಕ್ಷಣಾಧಿಕಾರಿ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹಲವು ವರುಷಗಳ ಕಾಲ ಸೇವೆ ಮಾಡಿದ ಅನುಭವ.
ಒಂದು ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳಿದರೆ ವಿಶೇಷವಾಗಿ ಅಲ್ಲಿ ಸಸ್ಯವೃಂದ ಜೊತೆಗೆ ಪ್ರಾಣಿ ಸಂಕುಲ ಎಲ್ಲ ಒಂದು ಸಮತೋಲನವಾದ ಪರಿಸ್ಥಿತಿನಲ್ಲಿ ಇರಬೇಕು. ನಾವು ಅರಣ್ಯದ ದೃಷ್ಟಿಯಿಂದ ಹೇಳೋದಾದರೆ ಈ ಅತಿ ಸ್ಕ್ರಬ್ ಜಂಗಲ್ ಅಂತ ಏನು ಹೇಳ್ತೀವಿ, ಕುರುಚಲು ಕಾಡಿನಿಂದ ಹಿಡಿದು ಸೆಮಿ ಎವರ್ಗ್ರೀನ್ ಫಾರೆಸ್ಟ್ವರೆಗೆ ಹಕ್ಕಿ ಪಕ್ಷಿಗಳು, ಹುಳುಗಳು, ಎರೆಹುಳಿಂದ ಹಿಡಿದು ಗೆದ್ದಲು ಹುಳುವಿಂದ ಹಿಡಿದು ಈ ಪ್ರತಿಯೊಂದನ್ನು ನಾವು ದೃಷ್ಟಿನಲ್ಲಿ ಇಟ್ಕೊಂಡು ಅದೇ ಉದ್ದೇಶದಿಂದ ಏನನ್ನೂ ಇಲ್ಲಿ ತೆಗೆಯುವಂಥ ಒಂದು ವ್ಯವಸ್ಥೆ ನಾವು ಮಾಡಿದ್ವಿ. ಇದು ಕ್ರಮ ತಗೊಂಡಿರೋದು. ಈ ಎಲ್ಲ ಪ್ರಾಣಿ, ಈ ಸಂಕುಲ ಏನಿದೆ, ಈ ಜೈವಿಕವಾದ ಒಂದು ಸಂಕುಲ ಏನಿದೆ ಅದನ್ನು ಕಾಪಾಡ್ಕೊಂಬರೋದು ಇದು ಮುಖ್ಯವಾದ ಉದ್ದೇಶ. ಮೊದಲನೇದು ಅಂತ ಹೇಳಿದ್ರೆ, ಈಗ ನಾವು ಮರವನ್ನು ವ್ಯಾಪಾರ ದೃಷ್ಟಿಯಲ್ಲಿ ತೆಗೆಯುವಂಥ ಕ್ರಮ ಇಲ್ಲ. ಮತ್ತು ಪ್ರಾಣಿಗಳಿಗೆ ಬಂದರೆ ನಾವು ಬೇಟೆಯಾಡೋ ಕ್ರಮ ಇಲ್ಲ, ಅದನ್ನೆಲ್ಲ ನಿಷೇಧ ಮಾಡಿದ್ದೇವೆ. ಮತ್ತು ಈ ಪರಿಸ್ಥಿತಿಗೆ ಬಂದಂಥ ಇದನ್ನು ಉಳಿಸ್ಕೋಬೇಕಂತ ಹೇಳಿದರೆ ಈ ಸಂಕುಲವನ್ನು ನಾವು ಸಾಕಷ್ಟು ಈ ಸಂಕುಲದ ಪರಿಸ್ಥಿತಿ ಬಗ್ಗೆ ಕೂಡ ನಾವು ಈಗ ಕಲಿಬೇಕಾಗ್ತದೆ.
ಹಲವು ವಿದೇಶಿ ವನ್ಯ ಸಂರಕ್ಷಣಾ ಕೇಂದ್ರಗಳಿಗೆ ಸಲಹೆಗಾರರು, ಸಂದರ್ಶಕ ಪ್ರಾಧ್ಯಾಪಕರೂ ಆಗಿರುವ ಡಾಕ್ಟರ್ ಉಲ್ಲಾಸ ಕಾರಂತ್ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಲ್ಲಿ ಮಾಡಲಾಗುತ್ತಿರುವ ವಿಶೇಷ ಸಂಶೋಧನೆಗಳ ಬಗ್ಗೆ ಹೇಳಿದರು.
ಹುಲಿಗಳ ಸಂಖ್ಯೆಯನ್ನು ಬಹಳ ನಿಖರವಾಗಿ ತಿಳ್ಕೊಳ್ಳಿಕ್ಕೆ ಉತ್ತಮವಾದ ವಿಧಾನ ಅಂದರೆ ಕ್ಯಾಮರಾ ಟ್ರ್ಯಾಪಿಂಗ್ ಅಂತ. ಈ ಕಾಡಿನಲ್ಲಿ ಸ್ವಯಂಚಾಲಿತ ಕ್ಯಾಮರಾಗಳನ್ನು ಇಡ್ಲಿಕ್ಕಾಗ್ತದೆ. ಆ ಹುಲಿ ಆ ಕ್ಯಾಮರಾದ ಮುಂದೆ ಬಂದಾಗ ಅದರ ಚಿತ್ರವನ್ನು ಕ್ಯಾಮರಾ ತೆಗೀತದೆ. ಆ ಚಿತ್ರದಲ್ಲಿ ನೋಡಿದರೆ ಆ ಹುಲಿಗಳ ಮೈ ಮೇಲೆ ಇರುವ ಪಟ್ಟೆಗಳು ಪ್ರತಿಯೊಂದು ಹುಲಿದು ಬೇರೆ ಬೇರೆ ಇರ್ತದೆ. ಇದನ್ನು ಬಹಳ ನಿಖರವಾಗಿ ಇಂಥದೇ ಹುಲಿ ಅಂತ ಗುರುತು ಹಿಡಿದು ಹೇಳ್ಬೋದು. ವೈಜ್ಞಾನಿಕವಾಗಿ ನಿಖರವಾಗಿ ಗಣತಿ ಮಾಡಲಿಕ್ಕೆ ಅದು ಅತ್ಯುತ್ತಮವಾದ ವಿಧಾನ. ವನ್ಯಜೀವಿಗಳ ಬಗ್ಗೆ ತಿಳ್ಕೊಳ್ಬೇಕು ಎಂಬ ಆಸಕ್ತಿ ಇರುವವರಲ್ಲಿ ಎರಡು ಥರದ ಜನ ಇರ್ತಾರೆ. ಒಂದು ಅಮೆಚೂರ್ ನ್ಯಾಚುರಲಿಸ್ಟ್, ಯಾರು ಬೇರೆ ದಂಧೆಯಲ್ಲಿರ್ತಾರೆ, ಪ್ರಾಣಿಗಳ ಮೇಲೆ ಆಸಕ್ತಿ ಇದ್ದು ನಮ್ಮ ಕೆಲಸ ಮಾಡಬೇಕು ಅಂತ ಬರ್ತಾರೆ. ಅಂಥವರಿಗೆ ನಾವು ಪ್ರತ್ಯೇಕ ತರಬೇತಿಗಳ ಶಿಬಿರಗಳನ್ನು ಮಾಡ್ತೇವೆ. ಇದು ಹೆಚ್ಚಾಗಿ ಏಪ್ರಿಲ್ ಮೇಯಲ್ಲಿ ಮಾಡ್ತೇವೆ. ಪ್ರಾಣಿ ಗಣತಿಯಲ್ಲಿ ತರಬೇತಿ, ಪ್ರಾಣಿಗಳ ಬಗ್ಗೆ ತಿಳುವಳಿಕೆ ಹೇಳೋದು. ಇದು ಒಂದು ವಾರ 2 ವಾರದ ಶಿಬಿರಗಳು. ಇನ್ನು ವನ್ಯಜೀವಿ ವಿಜ್ಞಾನವನ್ನೇ ಒಂದು ಕೆರಿಯರ್, ಅದನ್ನೇ ಒಂದು ಗುರಿಯಾಗಿ ಇಟ್ಟುಕೊಂಡು ಬಂದವರಿಗೆ ರಿಸರ್ಚ್ ಅಸಿಸ್ಟೆಂಟ್ಸ್ ಅಂತ ತಗೊಂಡು ಅವರಿಗೆ ಕೆಲಸದಲ್ಲಿ ತರಬೇತಿ ಕೊಟ್ಟು ಮುಂದಕ್ಕೆ ಅವರು PhD ಮುಂದೆ ಉನ್ನತ ಶಿಕ್ಷಣ ಪಡೆಯುವ ಆ ರೀತಿ ವ್ಯವಸ್ಥೆ ಅದು ಅಷ್ಟಾಗಿ ಇನ್ನೂ ಅದೀಗ ಮಾಡ್ತಾ ಇದ್ದೇವೆ. ದೇಶದ ಇತರ ಭಾಗಗಳಲ್ಲಿ PhD ಮಾಡ್ತಿರುವ ಅನೇಕ ಸ್ಕಾಲರ್ಸ್ ಇದ್ದಾರೆ.
ಈ ರಾಷ್ಟ್ರೀಯ ಉದ್ಯಾನವನಕ್ಕೆ ಪ್ರತಿದಿನ ಅಸಂಖ್ಯ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಪ್ರವಾಸೋದ್ಯಮವನ್ನು ದೃಷ್ಟಿಯಲ್ಲಿರಿಸಿ ಇದರ ಅಭಿವೃದ್ಧಿಗೆ ಸರ್ಕಾರ 10 ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮುಂದುವರೆದು ಮಾತನಾಡಿದ ಎಸ್.ಕೆ. ಚಕ್ರವರ್ತಿ.
Today, tourism, wildlife tourism has been accepted as one of the better ways of developing wildlife.
so that we can inculcate the sense of preservation of wildlife to everyone, the common man. We do still have some problems about the accommodation. On one side at Kharapur, we have got the government-owned jungle lodges, which again is probably one of the finest ones that I've ever seen. That this caters more towards a little higher echelon of the society because the charges are quite high. At the same time, we have in Nagarhole a few places which mostly are in the form of inspection bungalows. We have got Kalhalla, we have got in Nagarhole, we have got in Sunkadakatte. These are mostly for inspecting officers to stay after inspections and all. These are presently being utilized as tourism places. But we have a complex in Murkal, which is being considered by the government for being developed as a tourism complex. And we do think that once it develops well, we should be able to utilize it departmentally for tourism promotion.
ಒಂದನ್ನೊಂದು ಅವಲಂಬಿಸಿ ಜೀವನ ನಿರ್ವಹಿಸುವುದೇ ಆಹಾರ ಸರಪಣಿಯ ವಿಶಿಷ್ಟತೆ. ಇದು ಯಾವ ಆತಂಕವೂ ಅಡೆತಡೆಯೂ ಇಲ್ಲದೆ ಸಾಗಬೇಕಾದರೆ ಮೋಜಿಗಾಗಿ, ಬೇಟೆಗಾಗಿ, ಭಕ್ಷಣೆಗೆಂದು ವನ್ಯಪ್ರಾಣಿಗಳನ್ನು ಕೊಲ್ಲುವುದು ನಿಲ್ಲಬೇಕು. ಇಲ್ಲವಾದಲ್ಲಿ ಸೃಷ್ಟಿಯ ಸಮತೋಲನವೇ ತಪ್ಪಿ ಆಗಬಾರದ ಗಂಡಾಂತರಗಳಾದವು. ಕಾಡು ನಾಶದ ಜೊತೆ ಜೊತೆ ಪ್ರಾಣಿ ಸಂಕುಲವೆಲ್ಲ ಅಳಿದು ಭೂಮಿಯೇ ಬಂಜರಾದೀತು. ಹಾಗಾಗುವ ಮೊದಲೇ ನಾವೆಲ್ಲ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದಲ್ಲವೇ? ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವನ್ನು ಸುತ್ತಿದ್ದಾಯಿತು. ಸಂಬಂಧಪಟ್ಟವರನ್ನ ಈ ಕುರಿತು ಮಾತನಾಡಿಸಿದ್ದೂ ಆಯಿತು. ಕಾಡು ಬರಡಾದಲ್ಲಿ ನಾಡೂ ಬರಡಾದೀತು ಎಂಬ ಮಾತು ನಿಮಗೂ ವೇದ್ಯವಾಗಿರಬೇಕಲ್ಲ. ಪ್ರಾಣಿ ಸಂಕುಲದ ಉಳಿವು ಅಳಿವು ನಮಗೇ ಸೇರಿದ್ದು ಅಂದಾಗ ಮಾತ್ರ ಬನ್ನಿ ನಾವೆಲ್ಲ ಸೇರಿ ಅವುಗಳನ್ನು ಉಳಿಸೋಣ, ಬೆಳೆಸೋಣ.
ನಾಗರಹೊಳೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಶಬ್ದಚಿತ್ರವನ್ನು ಕೇಳಿದಿರಿ. ನಿರೂಪಣೆ ಉಮೇಶ್ SS. ಇವರೊಂದಿಗೆ ಈ ಶಬ್ದಚಿತ್ರವನ್ನು ರಚಿಸಿ ಪ್ರಸ್ತುತಪಡಿಸಿದವರು ಚೇತನ್ ಕುಮಾರ್ ನಾಯಕ್. ನಿರ್ಮಾಣ ಸಹಾಯ ಜಿ ಶಾಂತಕುಮಾರ್. ಈ ಶಬ್ದಚಿತ್ರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.